ಇಲ್ಲಿ ತಾಲೂಕು ಆಡಳಿತ ಮಂಡಳಿಯವರು ಇವರೆಲ್ಲವ ಐದನೇ ತಾರೀಕು ಐದನೇ ತಾರೀಕು ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿಬಿಟ್ರು. ಸೊ ಹಂಗಾಗಿ ಜಾತ್ರೆ ಇಂಪ್ರೂವ್ಮೆಂಟ್ ಆಗಕ್ಕೆ ಏನಾಯಿತು ಅಂತಂದರೆ, ಐದನೇ ತಾರೀಕು ಒಂದನೇ ತಾರೀಕು ಎರಡನೇ ತಾರೀಕು ಅಂದ್ಬಿಟ್ಟು ರೈತರುಗಳಿಗೆ ಬರೋಂಥವ್ರು ದೂರದ ರೈತರುಗಳಿಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಇಲ್ಲಿ.
ನಮಸ್ತೆ, ನಮ್ಮೂರು?
ನಮಸ್ಕಾರ ಸರ್. ನಮ್ಮೂರು ಮೈಸೂರು ಪಕ್ಕ ದಡದೊಳ್ಳಿ ಸರ್.
ತಮ್ಮ ಪರಿಚಯ?
ಸರ್ ನಮ್ಮ ಹೆಸರು ನಂಜಯ್ಯ ಅಂತ. ನಾವು ಇಲ್ಲಿನ ಜಾತ್ರೆಗೆ ಬಂದಿದ್ದೀವಿ. ಎರಡನೇ ತಾರೀಕು ಸಾಯಂಕಾಲ ಬಂದ್ವಿ.
ಎರಡನೇ ತಾರೀಕೆ ಬಂದರು.
ಹಾಂ
ಕೆಲವರು ಐದನೇ ತಾರೀಕಿಂದ ಶುರು ಆಗುತ್ತೆ ಜಾತ್ರೆ ಅಂತ ಹಾಕಿದ್ದಾರೆ ಎಲ್ಲ ಕಡೆ.
ಏ ಸರ್ ಹಂಗಂದ್ರು ಒಂದನೇ ತಾರೀಕಿಂದನೇ ಬಂದುಬಿಟ್ಟಿದ್ರು ಎಲ್ಲ. ಅಂದ್ರೆ ಅಲ್ಲಿ ಅಲೌನ್ಸ್ಮೆಂಟ್ ಮಾಡಿದರು, ಅಲೌನ್ಸ್ಮೆಂಟಿಂದ ಯಾರೂ ಆಗಲಿಲ್ಲ. ಎಲ್ಲ ಇವತ್ತು ಜನ ಸಖತ್ ಬಂದಿದ್ದಾರೆ ಐದಕ್ಕೆ ಐದಕ್ಕೆ ಅಂತ ತಿಳ್ಕೊಂಡು. ಆದರೆ ಇನ್ನೇನು ಎಲ್ಲ ಮುಗಿತಾನೆ ಬತ್ತೈತೆ, ಜನ ಚೆನ್ನಾಗಿ ನಡೀತೈತೆ ಒಟ್ಟಲ್ಲಿ ವ್ಯವಹಾರ ಎಲ್ಲ. ಒಟ್ಟಲ್ಲಿ ಎಲ್ಲ ತೆಗಿಯೋರು ತೆಗಿತಾ ಇದ್ದಾರೆ, ಮಾರೋರು ಮಾರ್ತಾಯಿದ್ದಾರೆ, ಜನನೂ ಸಾಕಷ್ಟು ಬರ್ತಾವ್ರೆ ಸರ್.
ಸೊ ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಸರ್ ಅದು ಏ ಆಯ್ ಮಂಗಳವಾರ ಬುಧವಾರ ಎಂಟನೇ ತಾರೀಕು ಗಂಟ ಇರುತ್ತೆ ಸರ್.
ಓಕೆ. ಸೊ ಎಡವಟ್ಟು ಮಾಡ್ಕೊಂಬಿಟ್ರೆ ಇದರಲ್ಲಿ ಅನೌನ್ಸ್ಮೆಂಟಲ್ಲಿ ಇವತ್ತು ಜಾಸ್ತಿ ಜನ ಬಂದಿರೋದು.
ಹ್ಞೂ ಸರ್. ಹಾಂ ಬಂದಾರ ಸರ್ ಇವತ್ತು.
ಸರಿ
ನಿನ್ನೆ ಇವತ್ತಿಂದ ಜನ ಒಬ್ರಿಗೊಬ್ರು ಹೇಳಿ ಬಂದಾರ
ಸರಿ. ಯಾರಾದರೂ ಕೇಳ್ತಾ ಇದ್ದಾರಾ?
ಸರ್. ಕೇಳ್ತಾ ಇದ್ದಾರೆ, ನಾವು ಕೊಟ್ಟಿಲ್ಲ ಸರ್.
ಹ್ಞೂ.
ನಾವು ಕೊಟ್ಟಿಲ್ಲ, ಕೇಳ್ತಾ ಇದ್ದಾರೆ, ಕೊಟ್ಟಿಲ್ಲ ಸರ್.
ಏನು ಹಲ್ಲಾಗಿದೆಯಾ ಕರುಗಳ?
ಏ ಇನ್ನೂ ಕರುಗಳು ಸರ್ ಇವಾಗೆಲ್ಲ ಏನೊಂದು ಹನ್ನೊಂದು ತಿಂಗಳು ಹತ್ತು ತಿಂಗಳು ಪೈಕಿ ಕರುಗಳು ಸರ್. ಬಣ ಈ ಕಡೆ ಬಾ ಸರ್.
ಎಲ್ಲಿಂದ ತಂದರೆ?
ಇದು ಮಾಗಡಿಯಿಂದ ಆಚೆ ಸೊಂಟಕಪ್ಪ ಮಂಜ ಅಂತ ಅವ್ರ ಹತ್ರ ಹಾಕೊಂಬಂದಿದ್ವಿ.
ಸೊ ಕೂಟ ನೀವೇ ಮಾಡಿದ್ರಾ ಅಥವಾ
ಇಲ್ಲ ಸರ್, ಒನ್ ಟ್ವೆಂಟಿ ತಗೊಂಡು ಕೂಟ ನಾವೇ ಮಾಡಿರೋದು
ಮಾಡಿದ್ರ? ಇವಾಗ ಜೊತೆಗೆ ಎಷ್ಟು ಕೇಳ್ತಾ ಇದ್ದೀರಾ?
ಸರ್. ಜೊತೆಗೆ ಎರಡು ಅರವತ್ತು ಹೇಳ್ತಾಯಿದ್ದೀವಿ.
ಕೈ ಬಿಡೋದು?
ಕೈ ಬಿಡೋದು ಒಂದು ಎರಡು ಇಪ್ಪತ್ತು, ಎರಡು ಹದಿನೈದು ಬಂದರೆ ಬಿಡ್ತೀವಿ ಸರ್. ತೊಂಬತ್ತೊಂದು ಅರವತ್ತ್ನಾಲ್ಕು ಅರವತ್ತೊಂದು ಐವತ್ತೊಂದು ಎಂಬತ್ತೊಂಬತ್ತು.
ಸರಿ, ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳ್ಬಿಡಿ.
ನಮ್ಮ ಹೆಸರು ನಂಜಯ್ಯ ಅಂತ ಸರ್.
ನಂಜಯ್ಯ. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ರವಿ ಅಂತ, ಇವರು ನಮ್ಮ ಫ್ರೆಂಡು ರವಿ ಸುರೇಶ್ ಅಂತ, ಅವರು ಮಂಜು ಅಂತ, ಅವ್ರು ನಮ್ಮ ಫ್ರೆಂಡು.
ಸೊ ಯಾವಾಗ ಬಂದ್ರಿ ಜಾತ್ರೆಗೆ?
ಸರ್ ಎರಡನೇ ತಾರೀಕಿಗೆ ಬಂದು
ಎರಡನೇ ತಾರೀಕೆ ಬಂದ್ರಾ?
ಎರಡನೇ ತಾರೀಕು ಬಂತು ಸರ್.
ಸೊ ಹೇಗಿದೆ ಜಾತ್ರೆ ಈ ವರ್ಷ?
ಚೆನ್ನಾಗಿದೆ ಸರ್, ಒಳ್ಳೆ ಸಣ್ಣ ಪುಟ್ಟದ್ದು ನಡೀತೈತೆ, ಒಳ್ಳೆ ವ್ಯಾಪಾರ ಸಿಗ್ತಾಯಿಲ್ಲ ಸರ್.
ಉತ್ತರ ಕರ್ನಾಟಕದವರೆಲ್ಲ ಬಂದಿದ್ದಾರಾ?
ಏನು ಸರ್?
ಉತ್ತರ ಕರ್ನಾಟಕದವರು ಅವರು ಇವರೆಲ್ಲ ಬಂದಿದ್ದಾರಾ? ಕಚ್ ಕಚ್ಚೆ ಅವರು
ಬಂದಿದ್ದಾರೆ ಸರ್, ಬಂದಿದ್ದಾರೆ ಸರ್, ಬಂದಿದ್ದಾರೆ ಸರ್. ಎಲ್ಲ ದುಬಾರಿ ದುಬಾರಿ ಅಂದ್ಕೊಂಡು ಯಾರೂ ದನ ಅಷ್ಟು ತೆಗಿತಾಯಿಲ್ಲ. ಒಂದು ಮೀಡಿಯಮಾಗಿ ಏನೋ ನಡೀತಾ ಇದೆ ಸರ್, ಮೀಡಿಯಮ್ ಆಗಿದೆ ಸರ್.
ವ್ಯಾಪಾರ ಮೀಡಿಯಮ್ ಆಗಿದೆ. ಸೊ ಇನ್ನೂ ಎಷ್ಟು ದಿನ ಇರುತ್ತೆ?
ಸರ್ ಇದು ಇನ್ನೂ ಎಂಟನೇ ತಾರೀಕುವರೆಗೂ ಇರುತ್ತೆ.
ಸೊ ದನಗಳು ನಿಮ್ದಾ?
ಹ್ಞೂ ಸರ್, ನಮ್ಮದು ನಮ್ಮ ಫ್ರೆಂಡ್ ಅವ್ರದ್ದು ಇದು.
ನಿಮ್ಮ ಫ್ರೆಂಡ್ನಾ?
ಹ್ಞೂ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಅದು ಇವು ಎರಡು ಅರವತ್ತು ಹೇಳ್ತಾ ಇದ್ದೀವಿ.
ಹಾಲಲ್ಲ ಇಲ್ಲ?
ಹಾಲಲ್ಲ ಹಾಲಲ್ಲ ಸರ್, ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ಲ. ಓಕೆ. ಕೇಳೋರು
ಏನು ಸರ್?
ಎಷ್ಟು ಕೇಳ್ತಾ ಇದ್ದಾರೆ ಅಂದು?
ಸರ್ ಕೇಳ್ತಾ ಇದ್ದಾರೆ ಅವರು ಎರಡರೊಳಗೆ ಅಂತ, ಕೊಡ್ತಾಯಿಲ್ಲ ನಾವು.
ನೀವು ಕೈ ಬಿಡೋದು?
ಕೈ ಬಿಡೋದು ನೋಡವ ಸರ್, ಒಂದು ಎರಡು ಹತ್ತು ಎಲ್ಲ ಬಂದರೆ ಕೈ ಬಿಡ್ತೀವಿ ಸರ್. ಈಗ ಸರ್ ಈ ಹಳ್ಳಿಕಾರ್ ಸಾಕ್ತಿರೋದ್ರಿಂದ ಕೆಲವ್ರಿಗೆ ಹುಡುಗಿನೇ ಸಿಗ್ತಾಯಿಲ್ಲ ಸರ್. ಇಲ್ಲಿ ನೋಡಿ, ಇವ್ರಿಗೂ ಹುಡುಗಿ ಸಿಕ್ಕಿಲ್ಲ. ನಮ್ಮ ಫ್ರೆಂಡು ಸುರೇಶ್ ಅಂತ ಒಳ್ಳೆ ವ್ಯಕ್ತಿ, ಇವ್ರಿಗೂ ಸಿಗ್ತಾಯಿಲ್ಲ.
ಅವ್ರ ಅವ್ರನ್ನ ಅಧ್ಯಕ್ಷ ಮಾಡ್ಬೇಕು ಅಂತಿದ್ರು ಅವ್ರನ್ನ.
ಅಲ್ಲಿ ನೋಡಿ, ಅವರು ನಮ್ಮ ಫ್ರೆಂಡು ಮಂಜು ಅಂತ, ಅವ್ರಿಗೂ ಹುಡುಗಿ ಸಿಗ್ತಾಯಿಲ್ಲ.
ಅವ್ರ ಅಧ್ಯಕ್ಷ ಆಗ್ಬೇಕು ಅಂದ್ಬಿಟ್ಟು ಆಲಯ ಅದು ನೋಡಿ ಟವಲ್ ಹಾಕೊಂಡ್ಬಿಟ್ಟಾರ ಅವ್ರ ಆಲಯ.
ಬ ನಾವೇ
ಮಠ ಕಟ್ಬಿಟ್ಟು ಮಠಕ್ಕೆ ಅಧ್ಯಕ್ಷ ಮಾಡ್ಬಿಡೋಣ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೆ ನಾವು.
ಅದಲ್ಲ ಸರ್, ಯಾ ಈಗ ಹಳ್ಳಿಕಾರ್ ಸಾಕಿ ಹಳ್ಳಿ ಸಾಕಾರ ಸಾಕಿ ಅಂತ ಹೇಳ್ತಾರೆ.
ಸದ್ಯಕ್ಕೆ ಟವಲು.
ಈ ಊರಿಗೆ ಒಂದು ಹುಡುಗಿರು ಕೊಡ್ಸೋರು ಯಾರೂ ಇಲ್ಲ.
ರೈತರಿಗೂ ಹಂಗೆ ಅಲ್ವಾ?
ರೈತರಿಗೆ ಯಾರೂ ಕೊಡ್ತಾನೆ ಇಲ್ಲ ಸರ್. ದೊಡ್ಡದಾಗಿ ಹೆಸರು ಹೇಳೋದೇನು ಅಂತ ರೈ ರೈತರಿಗೆ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತಾರೆ. ಯಾರು ಸರ್ ಕೊಡ್ತಾಯಿದ್ದಾರೆ ಹೆಣ್ಣು?
ಏ ಉತ್ತಿ ಉತ್ತಿ ಬೆನ್ ಬೆಂಡಾಗೋದ ಅಂತ ಅವ್ರು ಹೇಳೋದು.
ಯಾರು ಕೊಡ್ತಾಯಿಲ್ಲ. ಒಳ್ಳೆತನಕ್ಕೆ ಕಾಲಿಲ್ಲ ಸರ್.
ಕೊಡ ಬಿದ್ದೋಗವ ಅಂತ
ಹ್ಞೂ, ಬೆನ್ ಬಿದ್ದೋಗ ತೊಡ್ ಬಿದ್ದೋಗವೆ ಅಂತ.
ಓಕೆ. ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡೋಕೆ ಇಷ್ಟಪಡ್ತೀರಾ?
ಹಾಂ, ಕೊಡ್ತಿದ್ದಾಳೆ sir.
ಹೇಳಿ.
Nine eight triple four zero six eight four nine nine eight triple four zero six eight four nine.
ನಮಸ್ಕಾರ, ನಮ್ಮ ಪರಿಚಯ?
ಸರ್ ನಮಸ್ತೆ ಸರ್. ನಮ್ಮ ಪರಿಚಯ ನಾ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಬಿಳಿಗೇರಿ ಹೋಬಳಿ ಸಣ್ಣ ಮಲ್ಲಿಪುರ ಗ್ರಾಮ. ನಾವು ಅಲ್ಲಿಂದ ಓರಿ ಹಾಕೊಂಡು ಇಲ್ಲಿಗೆ ಬಂದೀವಿ ಸರ್. ನಮ್ಮ ಯುವಕರು ಹೊಸ್ದಾಗಿ ದಿನಿ ಮತ್ತು ಪಾಪ ಇವರು ಕಟ್ತಾರೆ.
ಕಟ್ತಾವ್ರಿ ಹೊಸ್ದಾಗಿ.
ಈಗ ಕಟ್ಟಿ ಒಂದು ಎರಡು ಏರು ಆಗಲೇ ಮಾರವ್ರೆ. ಮುಂದಕ್ಕೆ ಹೊಸ್ದಾಗಿ ಇದೇ ಯುವಕರು ಬೆಳ್ಕೊಂಡು ಹೋಗ್ಲಿ ಅಂತ ನಾವು ಸಪೋರ್ಟ್ ಕೊಟ್ಟು ಯುವಕರಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ ಸರ್.
ಎಷ್ಟಕ್ಕೆ ಮಾರಿದ್ರು?
ಇವರು ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ಮಾರಿದ್ರು ಸರ್.
ಎಷ್ಟು ತಿಂಗಳದ್ದು ಕ ಇದು ಕರ?
ವರ್ಷ ವರ್ಷದ ಕರು.
ಅವು ವರ್ಷ ವರ್ಷದ ಕರು ಹಾಲಲ್ಲು.
ಹಾಲಲ್ಲ?
ಹಾಂ, ಅಲ್ಲಲ್ಲ.
ಓಕೆ.
ಇವರು ಎಂಬತ್ತು ಸಾವಿರಕ್ಕೆ ಮಾರಿದ್ರು ಸರ್. ಹಾಲಲ್ಲಿ ಕರು ಅವು ಒಂದು ವರ್ಷದ ಕರು ಸರ್.
ಇದು
ಇವು ಹಾಲಲ್ಲು ಸರ್ ಕರ.
ಎಷ್ಟು ಹೇಳ್ತಾ ಇದ್ದೀರಾ ರೇಟು?
ಎರಡು ಇಪ್ಪತ್ತು ಹೇಳ್ತಾವೆ.
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳ್ತಾರೆ.
ಹ್ಞೂ.
ಓಕೆ ಸರ್. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ಶಶಾಂಕ್ ಅಂದ್ಬಿಟ್ಟು, ಇಲ್ಲೇ ಸಾಲಿಗ್ರಾಮ ಪಕ್ಕ ಅಂಕನಹಳ್ಳಿ ಅಂತ.
ಸೊ ಹ್ಯಾ ಸೊ ಯಾವಾಗ ಬಂದ್ರಿ ಜಾತ್ರೆಗೆ?
ಸರ್, ಜಾತ್ರೆಗೆ ನಾವು ಎರಡನೇ ತಾರೀಕು ಬಂದಿರೋದು, ಗುರುವಾರ.
ಈಗ ತುಂಬ ಜಾತ್ರೆ ಆಗಿದೆಯಾ?
ಹಾಂ ಸರ್, ಜಾತ್ರೆ ಕಟ್ಟೈತೆ ಚೆನ್ನಾಗಿ, ವ್ಯವಹಾರ ಎಲ್ಲ ನಡೀತೈತೆ ನಡೀತೈತೆ ವ್ಯವಹಾರ.
ಸೊ ಹೇಗಿದೆ ವ್ಯಾಪಾರ ಎಲ್ಲ?
ನಾವಿನ್ನೇನು ಕೊಟ್ಟಿಲ್ಲ, ನೋಡಬೇಕು.
ಸೊ ಎಷ್ಟು ಜೊತೆ ತಂದೀರಾ ನೀವು?
ನಾವು ಎರಡು ಜೊತೆ ತಂದಿದ್ದೀವಿ, ಒಂದು ಜೊತೆ ಕರುಗಳು ತಂದಿದ್ದೀವಿ.
ಓಕೆ, ಹೇಳ್ಕೊಂಬನ್ನಿ. ಇದರ ಹಲ್ಲು ಇದನ್ನ ಒಂದು ಕಡೆಯಿಂದ ಬನ್ನಿ.
ಇದು ಇದು ಎರಡಲ್ಲಾಗೈತೆ.
ಹಾಂ,
ಇದು ಘಾಟಿಲಿ ತಗೊಂಬಂದಿದ್ದು, ಒಂದು ಒಂದು ಮುಕ್ಕಾಲು ಲಕ್ಷ ಕೊಟ್ಟು ಜೊತೆನ. ಇದಿನ್ನೂ ಹಲ್ಲಿಕ್ಕಿಲ್ಲ.
ಇದಿನ್ನೂ ಹಲ್ಲಿಕ್ಕಿಲ್ಲ.
ಅದು ಎರಡಲ್ಲಾಗೈತೆ, ಇದಿನ್ನೂ ಹಲ್ಲಾಗಿಲ್ಲ.
ಇದು ಇದು ಜೊತೆನಾ?
ಹಾಂ, ಇದು ಇದು ಜೊತೆ
ಎಷ್ಟು ಕೇಳ್ತಾ ಇದ್ದೀರಾ?
ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದೀವಿ.
ನಿಮ್ಗಾಗಿದ್ದು ಎಪ್ಪತ್ತೈದು, ಒಂದು ಲಕ್ಷದ ಎಪ್ಪತ್ತೈದು ಆಯಿತು ಅಂದರೆ ಎಪ್ಪತ್ತಾಯಿತು, ಇನ್ನು ಹತ್ತು ಸಾವಿರ ಕೇಳ್ತಾ ಇದ್ದೀರಾ.
ಹಾಂ, ಒಂದು ಲಕ್ಷದ ಎಪ್ಪತ್ತು ಸಾವಿರ ಆಗೈತೆ ನಮಗೆ ಹೇಳ್ತಾ ಇದ್ದೀವಿ.
ಓಕೆ, ಮತ್ತು ಬೇರೆ ಯಾವುದಿದೆ?
ಬೇರೆ ಇವು ಒಂದು ಜೊತೆ, ಇವು ಹಾಲಲ್ಲೂ ಕರುಗಳು ಇವು.
ಇವಿನ್ನೂ ಹಲ್ಲಾಗಿಲ್ಲ. ಇದು ಬಂದ್ಬಿಟ್ಟು ಹೋದ ವರ್ಷ ಎಂಟು ತಿಂಗಳು ಕರು ತಗೊಂಡೋದಾಗ ಜಾತ್ರೆಯಲ್ಲಿ ಇದನ್ನ ಜೊತೆ ಮಾಡ್ದೋ. ಇದನ್ನ ಜೊತೆ ಮಾಡೋ ಒಂದು ವರ್ಷ ಆಯಿತು. ಇವು ಇನ್ನೂ ಹಲ್ಲಾಗಿಲ್ಲ.
ಸೊ ಏನು ಕೆಲಸ ಎಲ್ಲ ಮಾಡಿಸಲ್ಲ ಅಲ್ವಾ?
ಕೆಲಸ ಮಾಡಿದ್ದೀವಿ ಇವರಲ್ಲೂ ಅವರಲ್ಲೂ ಮಾಡಿದ್ದೀವಿ ತಂದಾಗ.
ಇದು ಮಾಡ
ಇವಿನ್ನೂ ಹಲ್ಲಾಗಿಲ್ಲ.
ಓಕೆ.
ಇವು ಎರಡೂವರೆ ಲಕ್ಷ ವ್ಯಾಪಾರ ಹೇಳ್ತಾ ಇದ್ವಿ.
ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ವ್ಯಾಪಾರ ಹೇಳ್ತಾ ಇದ್ವಿ.
ಸರಿ, ಬೇರೆ?
ಬೇರೆ ಸರ್ ಇದು ಬಂದ್ಬಿಟ್ಟು ಕೃಷ್ಣನ ಮಗ ಮಳವಳ್ಳಿ, ಮಳವಳ್ಳಿ ಬೋರೇಗೌಡರು ಕೃಷ್ಣ ಮಗ, ಅವ್ರ ಹತ್ರ ತಂದಿರೋದು ಕರುನ.
ಹಾಂ ಹಾಂ. ಹೇಗಿದೆ ಕರು?
ಕರು ಚೆನ್ನಾಗೈತೆ, ಬಿತ್ತನೆಗೆ ಅಂತ ಮಾಡ್ಕೊಂಡವ್ರೆ.
ಈಗ ಕೊಡಲ್ಲ, ಸುಮ್ಮನೆ ಪ್ರದರ್ಶಕ್ಕೆ ತಂದಿದ್ರು.
ಇದು ಕೊಡಲ್ಲ, ತಂದಿರೋದು ಶೋಕಿ ಮಾಡೋಕ್ಕೆ ಅಂತ ತಂದಿರ್ತೀವಿ.
ಓಕೆ. ಇಲ್ಲಿ ಮೆರವಣಿಗೆ ಎಲ್ಲ ನಡೆಯುತ್ತಾ?
ಹಾಂ ನಡೀತದೆ ಸರ್.
ಯಾವಾಗ?
ಸರ್ ನಾಳೆ ನಡಿಬೋದು.
ನಾಳೆಯಿಂದನಾ?
ಹ್ಞೂ
ಪ್ರೈಸ್ ಗೀಸ್ ಇದೆಯಾ ಈ ಸತಿ?
ಸರ್ ಇಲ್ಲ, ಪ್ರೈಸ್ ಏನಿಲ್ಲ.
ಇಲ್ವಾ?
ಇಲ್ಲ ಇಲ್ಲ, ಜಗಳ ಆಗಿತ್ತು, ಹಂಗಾಗಿ ಪ್ರೈಸ್ ಏನು ಮಾಡಕ್ತಲ್ಲ.
ಓಕೆ ಸರಿ.
ಆ ಕರು ಇದು ಸಿ ಆರ್ ಸೆವೆನ್ ಕರು.
ಸಿ ಆರ್ ಸೆವೆನ್ ಕರುನಾ ಇದು?
ಇದು ಮಾಗಡಿಲಿ ತಂದಿರೋದು.
ಹಾಂ ಹಾಂ.
ಇದು ಇವಾಗ ಎಂಟು ತಿಂಗಳು. ಇದನ್ನು ಬೀಜಕ್ಕೆ ಅಂತ ಮಡಿಕೊಂಡವ್ರೆ, ನೋಡ್ಬೇಕು ಮೆಂದು ಮುಂದಕ್ಕೆ ಮೆರೆಸೋಣ ಅಂತ ಇವನು
ಸೊ ಇಲ್ಲಿ ಸುಮ್ಮನೆ ಪ್ರದರ್ಶಕ್ಕೆ ತಂದಿದ್ರು.
ಪ್ರದರ್ಶನಕ್ಕೆ ತಂದಿದ್ದೀವಿ ಶೋಕಿ.
ಓಕೆ ಸರಿ
ಇವೇನು ಸೇಲ್ ಇಲ್ಲ
ಸರ್. ಸೊ ಏನು ಇವತ್ತು ನಾಳೆ ಇಂಪ್ರೂವ್ ಆಗುತ್ತಾ ಜಾತ್ರೆ ಇಲ್ಲ ಹೇಗೆ?
ಸರ್. ಆಗುತ್ತೆ, ನಿನ್ನೆಯಿಂದ ಚೆನ್ನಾಗಿ ವ್ಯಾಪಾರ ಎಲ್ಲ ನಡೀತೈತೆ. ಇವತ್ತು ನಾಳೆ ಐತೆ.
ಏನು ಮಾಡ್ತೀರಾ ಈ ಕರುಗಳನ್ನ ಇವಾಗ? ಇದು ಇದೇ ಜಾತ್ರೆಯಲ್ಲಿ ಕೊಡ್ತೀರಾ ನೀವು ತಂದಿರೋದನ್ನ ಅಥವಾ
ಕೊಡ್ತೀವಿ, ಬಂದರೆ ನಮ್ಮ ದುಡ್ಡು ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಮನೆ.
ಇಲ್ಲ ಅಂದ್ರೆ ಮನೆ? ಸರಿ, ನಿಮ್ಮ ಫೋನ್ ನಂಬರ್ ಹೇಳೋಕ್ಕೆ ಇಷ್ಟಪಡ್ತೀರಾ?
Eight two one seven
ಹೇಳಿ ಹೇಳಿ
two eight six one four five.
ಇನ್ನೊಂದು ಸತಿ ಹೇಳಿ.
ಎಂಬತ್ತೆರಡು ಹದಿನೇಳು ಇಪ್ಪತ್ತೆಂಟು ಅರವತ್ತೊಂದು ನಲ್ವತ್ತೈದು.
ನಿಮ್ಮ ಹೆಸರು?
ಶಶಾಂಕ್ ಅಂದ್ಬಿಟ್ಟು, ಸಾಲಿಗ್ರಾಮದ ಪಕ್ಕ ಅಂಕನಹಳ್ಳಿ ಅಂತ.
ಓಕೆ, ಊರು? ಸರಿ, ನಮಸ್ತೆ, ತಮ್ಮ ಪರಿಚಯ?
ಸರ್ ನಮಸ್ಕಾರ ಹೇಳಿ ಸರ್. ಡಿ ಆರ್ ಮನೋಹರ ಅಂತ ಅಂದ್ಬಿಟ್ಟು ಚುಂಚನಕಟ್ಟೆ ಗ್ರಾಮನೇ ನಮ್ಮದು.
ಓಕೆ.
ನಾವು ಜಾತ್ರೆಗೆ ದನ ಕಟ್ಟಾಕಿದ್ದೀವಿ
ಸೊ ಹೇಗಿದೆ ಜಾತ್ರೆ ಈ ವರ್ಷ?
ಸರ್. ಜಾತ್ರೆ ಪರವಾಗಿಲ್ಲ, ವ್ಯವಹಾರ ಎಲ್ಲ ಚೆನ್ನಾಗಿ ನಡೀತೈತೆ. ನಿನ್ನೆ ಮೊನ್ನೆ ಗಿರಾಕಿಗಳು ಬಂದರೆ ಇಲ್ಲಿ ಇಲ್ಲಿ ಸರ್ ನಮ್ಮದು ಒಂದು ಎರಡು ಜೋಡಿ ಇತ್ತು, ಒಂದು ಜೊತೆ ಮಾರಿದ್ದೀವಿ, ಇನ್ನೊಂದು ಜೋಡಿ ಐತೆ.
ಎಷ್ಟು ಎಷ್ಟು ಜೊತೆ ತಂದಿದ್ದೀರಾ ನೀವು? ಎಷ್ಟಕ್ಕೆ ಮಾರಿದ್ರಿ?
ಅದು ಒಂದು ಇಪ್ಪತ್ತೈದು ಕೊಟ್ಟೆ.
ಎಷ್ಟಲ್ಲಿತ್ತು ಅಲ್ಲ ಮಾರಿದ್ದು?
ಯಾವುದಿದು? ಅದು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ?
ಹ್ಞೂ
ಮತ್ತೆ ಎಲ್ಲ ರೇಟ್ ದುಬಾರಿ ಅಂತ ಇದ್ದಾರೆ, ನೀವು ಕಮ್ಮಿಗೆ ಕೊಟ್ಟಿದ್ದೀರಾ?
ಸರ್, ಅಂದರೆ ದನಿನ ಮೇಲೆ ಡಿಪೆಂಡ್ ಅವೆಲ್ಲವ, ಯಾವ್ಯಾವ ದನ ಎಷ್ಟೆಷ್ಟು ಬಾಳ್ತಾವೆ ಅಷ್ಟಷ್ಟೇ ಬಾಳ್ಬೇಕಲ್ವ.
ದನ. ಹಾಂ ಹಾಂ.
ಹಾಗಾಗಿ ಆಮೇಲೆ ಇಲ್ಲಿದೇನಾಯಿತು ಅಂತಂದರೆ, ಇಲ್ಲಿ ತಾಲೂಕು ಆಡಳಿತ ಮಂಡಳಿಯವರು ಇವರೆಲ್ಲವ ಐದನೇ ತಾರೀಕು ಐದನೇ ತಾರೀಕು ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿಬಿಟ್ರು. ಸೊ ಹಂಗಾಗಿ ಜಾತ್ರೆ ಇಂಪ್ರೂವ್ಮೆಂಟ್ ಆಗೋಕ್ಕೆ ಏನಾಯಿತು ಅಂತಂದರೆ, ಐದನೇ ತಾರೀಕು ಒಂದನೇ ತಾರೀಕು ಎರಡನೇ ತಾರೀಕು ಅಂದ್ಬಿಟ್ಟು ರೈತರುಗಳಿಗೆ ಬರೋಂಥವ್ರು ದೂರದ ರೈತರುಗಳಿಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಇಲ್ಲಿ. ಹಾಗಾಗಿ ಬೇಕೇ ಬೇಕು ಬೇಡ ಬೇಡ ಅನ್ನಂಗೆ ಮಾಡಿಬಿಟ್ರು ಇಲ್ಲಿ. ಆದ್ರೂ ರೈತರುಗಳು ಒಂದನೇ ತಾರೀಕಿಂದಲೇ ಕಟ್ಟಲೇಬೇಕು, ಇದು ಚುಂಚನಕಟ್ಟೆ ಇತಿಹಾಸ ಕಾಲದಿಂದ ಚುಂಚನಕಟ್ಟೆ ಜಾತ್ರೆ ಒಂದನೇ ತಾರೀಕು ಅಂತ ಅಂದ್ಬಿಟ್ಟು ಒಂದನೇ ತಾರೀಕಿಗೆ ಬಂದು ಜಾತ್ರೆ ಕಟ್ಟರು.
ಓಕೆ.
ಹಂಗೆ ಮತ್ತೆ ಪುನಃ ಈಗ ಏನಾಗಿದೆ ಅಂದರೆ, ನಿನ್ನೆ ಮೊನ್ನೆಯಿಂದ ಗಿರಾಕಿಗಳು ಇವತ್ತು ಬರೋರವ್ರೆ, ನೆನ್ನೆಲ್ಲ ಬಂದಿರೋವ್ರೆ, ರೈತರುಗಳು ಗಾಡಿ ಹೊಡ್ಕೊಂಡು ಬಂದಿರೋರವ್ರೆ.
ಈ ರೀತಿ ಮಾಡಿ ಅದೇ ಈಗ ನಮ್ಮ ಸ್ನೇಹಿತರು ರವಿ ಅವ್ರು ಹೇಳಿದ್ರಲ್ಲ, ಹಾಗೆ ರೈತರುಗಳನ್ನ ಹಾಳು ಮಾಡೋದ್ರಲ್ಲಿ ಅಧಿಕಾರಿಗಳು ಯಾವನ್ನು ಅವ್ರಿಗೆ ಸಪೋರ್ಟು ರಾಜಕಾರಣಿಗಳು,
ಹಾಂ,
ಆಯಿತಾ. ಈ ಮಳ್ಳು ಹೊಡೆಯೋಕೆ ಹೋದರೆ ನೈಟ್ ಹೊಡೆಯೋಕೆ ಹೋಗ್ಬೇಕು ಅಂತಾರೆ. ನೈಟ್ ಹೊಡೆಯೋಕೆ ಹೋದರೆ ಈ ಏನು ಮಾಡ್ತಾರೆ, ರೂಟ್ ಅವ್ರು ಯಾಕೆ ಕೊಡ್ತಾರೆ, ನಾವು ಆ ಕಡೆ ಬರ್ತಾ ಇರ್ತೀವಿ ನೀವು ಈ ಕಡೆ ಬನ್ನಿ ಅಂತಾರೆ. ಈ ಕಡೆ ಏನು ಮಿಸ್ ಆಗಿ ಬತ್ತು ಅಂದರೆ ಅವ್ರನ್ನ ಹಿಡಿದ್ಬಿಟ್ಟು ಅವ್ರಿಗೊಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಡಬೇಕು. ಈ ದಪ್ಪ ದಪ್ಪ ಎತ್ತುಗಳು ನಾವು ದಪ್ಪ ಎತ್ತೆಲ್ಲ ಕಟ್ಟಾಕ್ತಿದ್ದೆವು ನಾವು. ಇಲ್ಲಿ sugar factory, Srirama sugar factory ಐತಲ್ಲ, ಇಲ್ಲಿಗೆ ನಾವು ಕೊಬ್ಬರನಾಗೆ ಇರ್ತಿದ್ದೆವು, ಮಳ್ಳು ಹೊಡೆಯುವಾಗ ಹೊಡಿತಿದ್ದೆವು. ಈ ಫ್ಯಾಕ್ಟ್ರಿನ ಹಾಳು ಮಾಡಿಬಿಟ್ರು ರಾಜಕಾರಣಿಗಳು.
ಹೋದ ವರ್ಷ ಓಪನ್ ಆಯ್ತಲ್ವ ಅದು?
ಎಲ್ಲಿ ಸರ್ ಆಗೈತೆ, ಮುರುಗೇಶ್ ನಿರಾಣಿಯವ್ರು ಮಾಡ್ಕೊಂಡ್ರೆ ಎಲ್ಲಿ ಮಾಡವ್ರೆ, ಫ್ಯಾಕ್ಟ್ರಿಯಲ್ಲಿ ರನ್ ಐತೆ.
ಹಾಂ, ರನ್ ಆಗ್ತಲ್ಲ.
ಈ ಭಾಗದ ನಮ್ಮ ರಾ ತಾಲೂಕಿನ ಕೆ ಆರ್ ನಗರ ತಾಲೂಕಿನ ರೈತರು ಅವರು ಹೊರಗಡೆ ಕೊಡಿಬೇಕು. ಪಾಂಡವಪುರ, ನಂಜನಗೂಡು, ಈ ಹೊಳೆನರಸೀಪುರ, ಹೇಮಾವತಿ ಈ ಕಡೆಗೆಲ್ಲ ಹೊಡಿಬೇಕು. ಎಲ್ಲಿ ಮಾಡ್ತಾವ್ರೆ ಇವರು ರಾಜಕಾರಣಿಗಳು? ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಫ್ಯಾಕ್ಟ್ರಿ ಹಾಳು ಮಾಡಿದ್ರು. ಈ ಮಳ್ಳು ಹೊಡೆಯೋಕೆ ಅಂತಂದರು ಇದು ಮಾಡಿದ್ರು. ಈಗ ಅವ್ರ ಲೆಕ್ಕಾಚಾರ ಏನು, ಮಳ್ಳು ಹೊಡೆದ್ರೆ ಹೊಳೆ ದಡ ಎಲ್ಲ ಹಾಳಾಗೋಯ್ತದೆ ಅಂತಾರೆ. ಮಳ್ಳೆಲ್ಲ ತೇಲ್ಕೊಂಡೋಗಿ ಕ್ಯಾರೆಸ್ ತುಂಬ್ಕೊಳಕ್ಕಲ್ವಾ, ಅದು ಅವ್ರದ್ದು ಒರಿಜಿನಲ್ ಕೆಲಸನದು. ಕೆಳಗಡೆ ತಮಿಳ್ನಾಡವರು ನೀರು ಕೇಳ್ತಾರೆ ಅಂತಾರೆ, ನೀರು ಅವ್ರೇನು ಮೇಗಲ ಮಠ ನೋಡ್ತಾರೆ ಅವ್ರು ಕೆಳಗಡೆ ಅವರು ಹಾಳದ್ದೇ ನೋಡಕ್ಕೆ ಬರಕ್ಕಲ್ಲ ಅವರು.
ಹಾಂ,
ಮೇಗಲ ಮಠ ನೂರ ಇಪ್ಪತ್ನಾಲ್ಕು ಕಡೆ ನೂರ ಇಪ್ಪತ್ನಾಲ್ಕು ಕಡೆ ತುಂಬ ಐತೆ, ನೀರು ಬಿಡ್ರಪ್ಪ ಅಂತಾರೆ. ಇಲ್ಲಿಂದ ಮೇಲಿಂದ ಹೋಗಿ ನೀರು ಕೆರೆಸ್ ತುಂಬಿಕೊಂಡ್ರೆ ನೀರೇನಾಯ್ತದೆ, ನೀರು ಉಳಿತದ?
ಹ್ಞೂ,
ಇಲ್ಲಿ ಗುಂಡಿ ಪಂಡಿಗಳೆಲ್ಲ ಅವಲ್ಲ, ಅವೆಲ್ಲ ಮಳ್ಳು ತುಂಬ್ಕೊಂಡು ತುಂಬ್ಕೊಂಡು ಎರಡು ವರ್ಷ ಮೂರು ವರ್ಷ ಈಗ ಆಲ್ರೆಡಿ ನಾವು ಹೊಡಿತಿದ್ದವ್ರೆ ಮಳ್ಳು. ಈಗ ಮಳ್ಳು ಹೊಡೆಯೋ ಜಾಗದಲ್ಲೆಲ್ಲ ಫುಲ್ಲು ಕಸ ಕಡ್ಡಿಗಳೆಲ್ಲ ಬೆಳ್ಕೊಂಡು ಅದೆಲ್ಲ ತುಂಬ್ಕೊಂಡು ಆಲಯ. ಆ ಮಳ್ಳು ತೆಗಿತಿದ್ದಾಗ ಚೆನ್ನಾಗಿತ್ತು ರೋಡು. ಹಾಗೆ ನಾವೇನು ಮಾಡೋವು, ರೋಡ್ ಹಾಳಾದ್ರು ಅಲ್ಲಿಗೆ ನಾವೇ ಕಲ್ಲು ಮಣ್ಣು ಮಸಿ ಹಾಕ್ಕೊಂಡು ರೋಡ್ ನೀಟಾಗಿ ಮಾಡಿಕೊಳ್ಳೋವು. ಈಗ ಅವೆಲ್ಲ ಬಿಟ್ಬಿಡ್ವಲ್ಲ, ಬೇಕೇ ಬೇಕು ಬೇಡ ಬೇಡ ಅನ್ನಂಗೆ ಆಗದೆ. ಯಾರನ್ನಾರೇ ಎಮ್ ಎಲ್ ಎಗಳು ಅವ್ರನ್ನ ಇವ್ರನ್ನ ಯಾರು ಸರ್ ಅಣ್ಣ ಹಿಂಗೆ ಹಿಂಗೆ ಒಂಚೂರು ರೋಡ್ ಮಾಡಿಸ್ಕೊಡಿ ನಮಗೆ ಅಂದರೆ ಆಯ್ತು ಮಾಡಿಸ್ಕೊಡ್ತೀವಿ ಹೋಗಿಯಪ್ಪ ಅಂತಾರೆ. ಕಾಂಟ್ರಾಕ್ಟರ್ಗಳು ಟೆಂಡ್ರ್ ಕೊಡ್ತಾರೆ. ಅವರು ಒಂದು ಹತ್ತು ಲಕ್ಷ ರೂಪಾಯಿ ಕೆಲಸ ಎರಡು ಲಕ್ಷ ರೂಪಾಯಿ ಮುಗಿಸ್ಬಿಟ್ಟು ಇನ್ನೊಂದು ಎರಡು ಲಕ್ಷ ಒಂದು ಲಕ್ಷನೋ ಇಂಜಿನಿಯರ್ಗಳಿಗೆ ಕೊಟ್ಕೊಂಡು ಅವ್ರು ಬಿಲ್ ಪಾಸ್ ಮಾಡ್ಕೊಂಡು ಮನೆ ಬಿದ್ದುಬಿಡ್ತಾರೆ. ಈ ರೀತಿ ಆಗದೆ. ಆಮೇಲೆ ಆದರೆ ಹೇಳಿದ್ರಲ್ಲ ಅವರು ನಮ್ಮ ರವಿಯವರು ಸ್ನೇಹಿತರು, ಹಾಗೆ ಈ ರೈತರನ್ನ ಈ ರಾಜಕಾರಣಿಗಳು ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಈ ದೇವ್ರ ಮುಂದ್ಗಡಿಕೆ ಹೊಡ್ಕೊಂಡೋಗಿ ವಾತಂ ಬಲಿ ಕೊಟ್ಟಂಗೆ ಕೊಡ್ತಾರೆ ರೈತರುಗಳನ್ನ.
ರೈತರೊಂದೇ ಎಲ್ಲ ಎಲ್ಲ ಪ್ರ
ಎಲ್ಲಕ್ಕೂ ರೈತರೇ ಸಹ, ಎಲ್ಲಕ್ಕೂ ರೈತರೇ. ಈಗ ಈ ಸರ್ಕಾರ ಏನು ಮಾಡೋದು, ಇದು ಯಾವುದೋ ಗ್ಯಾರಂಟಿಗಳು ಅಂದ್ಬಿಟ್ಟು ಮಾಡಿದ್ರಲ್ಲ,
ಗಂಡಂತ ಕಿತ್ತಿ ಹೆಂಡ್ತಿ ಕೊಡೋದು.
ಈಗ ಹೆಂಗಸ್ರುಗಳು ಫ್ರೀ ಮಾಡಾರೆ, ಗಂಡಸ್ರುಗಳಿಗೀಗ ದುಬಾರಿ ರೇಟ್ ಮಾಡಾರೆ. ಅದು ಯಾರ ಮನೆ ದುಡ್ಡದು?
ಹೌದು,
ಅದೇ ಗಂಡಂತ ಕಿತ್ತಿ ಹೆಂಡ್ತಿ ಕೊಡೋದು.
ಅಫೀಸಿಯಲ್ಸ್ಗಳು ಬರ್ತಾರ, ಅವ್ರು ಕಾರ್ ತಗೋತಾರೆ, ಅವರು ಕಾರಲ್ಲಿ ಓಡಾಡ್ತಾರೆ. ರೈತರುಗಳ ತಾನೇ ಓಡಾಡೋದೀಗ. ಹಂಗಾಗಿ ರಾಜಕೀಯ ಒಟ್ಟಲ್ಲಿ ಟೋಟಲಾಗಿ ಹೇಳ್ಬೇಕಂದ್ರೆ ರಾಜಕಾರಣಿಗಳೇ ಸರಿ ಇಲ್ಲ ಸರ್. ರೈತರನ್ನ ಹಾಳು ಮಾಡಿದ್ರೆ ರಾಜಕಾರಣಿಗಳು, ಅವ್ರಿಗೆ ಇವರು ಅಧಿಕಾರಿಗಳು ಬೆಂಬಲ ಬೆಂಬಲ ಅವ್ರಿಗೆ ಇವರು ಇವ್ರಿಗೆ ಅವರು.
ರೈತರಲ್ಲೂ ಒಗ್ಗಟ್ಟಿಲ್ವಲ್ಲ.
ಎಲ್ಲ ಒಂದೇ, ಅವರೆಲ್ಲ ಒಂದೇ.
ಹಾಂ, ಆಮೇಲೆ ನಮ್ಮ ರೈತರುಗಳಲ್ಲಿ ಏನು ಅಂದರೆ, ನಾನು ಏನಾರೇ ಆಫೀಸ್ ಅವ್ರನ್ನ ಕೇಳ್ತಾ ಇದ್ರೆ ಈ ನಮ್ಮ ರೈತರುಗಳು ಸುಮ್ಮನೆ ಇರೋಕ್ಕಿಲ್ಲ, ನನ್ನೇ ಬೈಕೊಂಡ್ ಬರೋದು. ಅವರು ರೈತರುಗಳ್ನ ಏನು ತಿಳ್ಕೊಂಡಾರ ಅಂದರೆ ಇದು ಅಧಿಕಾರಿಗಳು ಅವ್ರ ಮನೆ ನಾಯಿಗಿಂತಲೂ ಕೀಳಾಗಿ ಕಾಣ್ತಾವ್ರೆ ರೈತರುಗಳ್ನ. ಅವ್ರ ಮನೆ ನಾಯ ಭಾರಿ ಪ್ರೀತಿಯಾಗಿ ತಬ್ಬಿ ಮುದ್ದಾಡಿ ಪಮ್ಮಿ ಜುಮ್ಮಿ ಟಾಮಿ ಅನ್ಕೊಂಡೆಲ್ಲ ಮಾಡ್ತಾರೆ. ರೈತರುಗಳು ಅದೇ ಯಾವನಾರ ಒಬ್ಬ ರೈತ ಹೋಯ್ತು ಅಂದರೆ ಪಂಚೆ ಉಟ್ಕೊಂಡು ಏನಾರ ಹಾಕೊಂಡು ಹೋಯ್ತು ಅಂದರೆ, ಏಯ್ ನಿಂತ್ಕೊಳ್ಳಿ ಆಚೆಲಿ, ಹಂಗೆ ಮಾಡ್ಯಾ ನೀನು, ಅಲ್ಲಿರೇ ನೀನು, ಬರವರ ಬರಗಯ್ಯ ನೀನು, ಇಪ್ಪತ್ತನೇ ತಾರೀಕು ಬರಗಯ್ಯ ಅಂತಾರೆ. ಅದೇ ಯಾವ್ದಾರು ಅಫೀಸಿಯಲ್ಸು, ಸರ್ ನಾವು ಟೀಚರು ಸರ್, ನಾವು ಆ ನಾವು ಆ ಆಫೀಸ್ನವ್ರು ಈ ಆಫೀಸ್ನವ್ರು ಅಂದರೆ ಸರ್ ಆಯಿತು ಬನ್ನಿ ಅಂದ್ಬಿಟ್ಟು ಚೇರ್ ಹಾಕಿ ಕೂರಿಸ್ತಾರೆ ಅವ್ರನ್ನ. ರೈತರುಗಳಿಗೆ ಬೆಲೆನೇ ಇಲ್ವಾ? ಹೇಳಿದ್ರೆ ಈಗ ನಮ್ಮ ರವಿ ಅವರು ಹಂಗೆ, ನಾವು ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದಲ್ಲೇ ಹೇಳ್ತಾರೆ, ನಾವು ಬೆನ್ನು ರೈತರಿಗೆ ಭಾರಿ ಬೆಂಬಲ ಮಾಡ್ತೀವಿ, ಬಾ ಭಾರಿ ಬೆಂಬಲ. ಏನು ಬೆಂಬಲ ಮಾಡ್ತಾಯಿದ್ರಿ ನೀವು? ಕಳಿಸ್ತಾರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಭತ್ತ ಮರಿದಾವೆ ನಾವು, ಈ ಸಲ ಎರಡು ಸಾವಿರದ ಇನ್ನೂರು ರೂಪಾಯಿ. ಗದ್ದೆ ಕುಯ್ಯೋರಿಗೆ ಹತ್ತು ಸಾವಿರ, ಹೋದ ಸತಿ ಏಳು ಸಾವಿರ ರೂಪಾಯಿ ಕುಯ್ಸಿದ್ವು, ಈ ಸತಿ ಹತ್ತು ಸಾವಿರ ಮಾಡೋರೆ. ಈ ಮಿಷಿನಲ್ಲಿ ಕಟಿಂಗ್ ಮಾಡ್ಸೋಣ ಅಂದರೆ ಹೋದ ಸತಿ ಸಾವಿರ ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದು, ಈ ಸತಿ ಎರಡು ಸಾವಿರದ ಎಂಟುನೂರು ರೂಪಾಯಿ. ಅದ್ರಲ್ಲಿ ಮಧ್ಯವರ್ತಿಗಳಿಗೆ ಇನ್ನೂರು ರೂಪಾಯಿ ಕಮಿಷನು, ಈ ಬ ಬಾಕಿದು ರೈತರು ಕೊಟ್ಟು ಮಾಡಿಸ್ಬೇಕು. ಹಂಗಾಗದೆ ಪರಿಸ್ಥಿತಿ. ಯಾಕೆ ಮಾಡಬಾರ್ದಾಗಿತ್ತು ಇವರು ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಮಾಡಬಾರ್ದಾಗಿತ್ತು ಭತ್ತದ ಬೆಂಬಲ ಬೆಲೆಯ?
ದಳ್ಳಾಳಿಗಳಿಗೆ ಮರ್ಯಾದೆ ಕೊಡೋದವರು.
ಆಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡಿಬಿಟ್ಟು ಅದೇನೋ ಇದು ಮಾಡ್ತೀವಿ ಅಂತ ಮಾಡ್ರಲ್ಲ, A P M C market open ಮಾಡ್ತೀವಿ ಅಂತ ಮಾಡ್ರಲ್ಲ, ಯಾವಾಗ ಮಾಡಿದ್ರು ಇವರು? ಕಟಾವೆಲ್ಲ ಆದ್ಮೇಲೆ ಮಾಡೋದಾ?
ಅಲ್ಲಿವರೆಗೆ ಇಟ್ಕೊಳಕ್ಕೆ ಜಾಗ
ವರ್ಷ
ಡಿಸೆಂಬರ್ ನವಂಬರ್ ತಿಂಗಳು ಜನವರಿ ಇದು ಡಿಸೆಂಬರ್ ತಿಂಗಳು ನವಂಬರ್ ತಿಂಗಳಲ್ಲಿ ಗದ್ದೆ ಕುಯ್ತಾ ಇರ್ತಾರೆ ಜನಗಳು. ಇವರು ಜನವರಿ ಒಂದು ಎರಡಕ್ಕೆ ಮಾರ್ಕೆಟ್ ಓಪನ್ ಮಾಡೋದು.
ವರ್ಷ ವರ್ಷ ಹಂಗೆ ತಾನೇ ಅದು.
ಅದನ್ನೇ ಹೇಳ್ತಾರೆ ಸಾ, ಅದನ್ನೆಲ್ಲ ಕ್ರಮವಹಿಸಿ ಮಾಡ್ಬೇಕಲ್ವಾ?
ಅದೆಲ್ಲನೂ ಸರ್ ಸಾಕ ಶೇಖರಣೆ ಇಟ್ಕೊಳಕ್ಕೆ ನಮ್ಗೆ ಭತ್ತ ಅದೆಲ್ಲ ಅದಕ್ಕೆಲ್ಲ ಯಾರು ಇದು ಮಾಡ್ತಾರೆ?
ಫಸ್ಟ್ ಆಫ್ ಆಲ್ ಅವ್ರು ಏನು ಮಾಡ್ಬೇಕಂದ್ರೆ, ಏನೇ ಮಾಡಿದ್ರು ಅವರು ಜವಾಬ್ದಾರಿಯಿಂದ ಅವರು ಕೆಲಸ ಮಾಡಿದ್ರೆ ಎಲ್ಲ ಸರಿಯಾಗಿರ್ತದೆ. ಅದು ಬಿಟ್ಬಿಟ್ಟು ಏ ಸುಮ್ಮನೆ ಬೇಕೇ ಬೇಕು ಬೇಡ ಬೇಡ ಅಂತ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ರೆ ಅದು ಆಯ್ತದ ಅದು?
ಅಲ್ಲೇ ಹೋಗಿ ಕೇಳಬೇಕಲ್ಲ ನೀವೆಲ್ಲ ಒಟ್ಟೆ ಎಲ್ಲ ಒಟ್ಟಿಗೆ ಕೂತ್ ನಿಂತ್ಕೊಂಡು ಕೇಳಿದ್ರೆ ಮಾಡಲೇಬೇಕು
ಹಾಂ ಏನು ಸಾ?
ರೈತರು ಒಗ್ಗಟ್ಟಿಲ್ವಲ್ಲ
ಅವರು.
ಅದನ್ನೇ ಹೇಳ್ದ್ನಲ್ಲ, ರೈತರಲ್ಲಿ ಒಗ್ಗಟ್ಟಿಲ್ಲ, ರೈತರಲ್ಲಿ ಎಲ್ಲೂ ಒಗ್ಗಟ್ಟಿಲ್ಲ ಸಾ.
ಸರ್,
ರೈತರುಗಳಲ್ಲಿ ಒಗ್ಗಟ್ಟಾಗಿದ್ರೆ ಆಫೀಸರ್ಸ್ಗಳು ಏನು ಮಾಡ್ತಾರೆ? ನಾನು ಹೇಳ್ದ್ನಲ್ಲ, ನಾನೊಬ್ಬ ಕೇಳ್ತಾರೆ, ಇನ್ನು ಇಪ್ಪತ್ತು ಜನ ರೈತರು ಬಂದರು, ಆ ಇವ್ನಿಗೆ ಏನು ಕೆಲಸ ಇಲ್ಲ ಅದಕ್ಕೆ ಕೇಳ್ತಾನೆ ಕತೆ ಬರೋ ಅಂದ್ಬಿಟ್ಟು ಕಡ್ದೋಗದೆ.
ನಮ್ಮ ಕೆಲಸ ಮಾಡೋ ಬಾ ಅಂತಾರೆ, ಟೈಮ್ ಇಲ್ಲ ಅಂತಾರೆ.
ಹಂಗೆ ನಾನು ಹಬ್ಬ ಕೇಳಕ್ಕೆ ಹೋದ್ರೆ ಅಧಿಕಾರಿಗಳು ತ ದಕ್ತಾರ, ಅವ್ರಿಗೆ ಅಧಿಕಾರ ಇರ್ತದೆ, ಅವ್ರು ದುರುಪಯೋಗ ಪಡಿಸ್ಕೋತಾರೆ. ಹಂಗಾಗದೆ ನಮ್ಮ ರೈತರ ಜೀವನ ಅಂದರೆ ಭಾರಿ ಕಷ್ಟ ಆಗೋಗ್ಬಿಟ್ಟದೆ ನೋಡಿ. ನಾವು ಇಷ್ಟು ಸಣ್ಣಗಳು ಕಟ್ಕೊಳಂಗಿಲ್ಲ ನಾವು.
ಹಾಂ ವೆಯ್ ನಮಸ್ಕಾರ.
ನಮಸ್ಕಾರ, ತಮ್ಮ ಪರಿಚಯ,
ನಾವು ಮಿರ್ಲೆ ಮಿರ್ಲೆ ಕೆ ಆರ್ ತಾಲೂಕು ಮಿರ್ಲೆ.
ತಮ್ಮ ಹೆಸರು?
ಅನಿಲ್ ಕುಮಾರ್. ಬನ್ನಿ ಗುರುಗಳು.
ಸೊ ಯಾವಾಗ ಬಂದ್ರಿ ಜಾತ್ರೆಗೆ?
ನಾವು ಎರಡನೇ ತಾರೀಕು ಬಲ್ ಬಂದವು.
ಎರಡನೇ ತಾರೀಕೆ ಬಂದ್ರಾ?
ಹಾಂ,
ಸೊ ಎಷ್ಟು ಜೊತೆ ತಂದಿದ್ದೀರಾ?
ಏಳು ಜೊತೆ ತಂದಿದ್ದವು. ಐದು ಜೊತೆ ವ್ಯಾಪಾರ ಆಗವೆ, ಇನ್ನು ಎರಡು ಜೊತೆವೆ ವ್ಯಾಪಾರ ಆಗವೆ.
ಆಲ್ರೆಡಿ ವ್ಯಾಪಾರ ಆಗೋಗಿದೆಯಾ ಜೊತೆ? ಓಕೆ.
ಹಾಂ
ಯಾವುದು ವ್ಯಾಪಾರ ಆಗಿಲ್ಲ ಇವಾಗ?
ಸರ್, ಅವನ ಜೊತೆ ಆಗಿಲ್ಲ, ಅವನ ಜೊತೆ ಆಗಿಲ್ಲ, ಎರಡು ಜೊತೆ ಆಗ ಆಗವೆ ಸರ್.
ಓಕೆ, ಇದು ವ್ಯಾಪಾರ ಆಗಿದೆಯಾ? ಎಷ್ಟಲ್ಲಿದು?
ಇವೆರಡೆರಡಲ್ಲು ನಾಲ್ಕೂವರೆ ಲಕ್ಷಕ್ಕೆ ಹೋಗವೆ.
ಎಷ್ಟಕ್ಕೆ ಹೋಯ್ತು? ನಾಲ್ಕೂವರೆ ಲಕ್ಷ.
ಹಾಂ
ಓಕೆ. ಯಾವ್ದು ವ್ಯಾಪಾರ ಆಗಿಲ್ಲ ಬನ್ನಿ ಅದು ಹತ್ರ ಹೋಗೋಣ.
ಹಾಂ ಬಾ ಇಲ್ಲಿ ಸರ್. ಇವು ವ್ಯಾಪಾರ ಆಗಿಲ್ಲ, ಇವನ್ ಜೊತೆ ಉಳ್ಕೊಂಡವೆ.
ಇದು ಒಂದು ಜೊತೆ ಒಂದು ಉಳ್ಕೊಂಡಿದ್ಯಾ? ಓಕೆ. ಹಾಲಲ್ಲಲ್ವಾ?
ಹಾಲಲ್ಲು
ಎಷ್ಟು ಕೇಳ್ತಾ ಇದ್ದೀರಾ?
ಸರ್. ನಾವು ಒಂದು ತೊಂಬತ್ತೈದು ಹೇಳ್ತಾವೆ, ಅವ್ರು ಒಂದು ಎಪ್ಪತ್ತು ಕೇಳೋರೆ, ಕೇಳ್ತಾರೆ ಸರ್.
ಅವ್ರು ಕೇಳೋದು ಇವಾಗ ಕೇಳ್ತಾ ಇದ್ದಾರಾ? ಓಕೆ. ನೀವು ಕೈ ಬಿಡೋದು ಎಷ್ಟು ಎಷ್ಟಕ್ಕೆ?
ಸರ್ ಒಂದು ಒಂದು ಎಂಬತ್ತೈದಕ್ಕಾದ್ರೂ ಕೈ ಬಿಡ್ತೀವಿ.
ಓಕೆ.
ಇವನು ಕೊಡ್ತೀವಿ ಸರ್.
ಸೊ ಇದೆಷ್ಟು
ಇವು ಒಂದು ಲಕ್ಷದ ಐವತ್ತೈದು ಸಾವಿರ ಜೊತೆ.
ಜೊತೆ? ಓಕೆ.
ಎಂಟೆಂಟು ತಿಂಗಳು ಕರು ಸರ್ ಇವು, ಎಂಟು ತಿಂಗಳು ಕರು.
ಎಂಟು ತಿಂಗಳ ಕರುನಾ? ಓಕೆ. ನಿಮ್ಮ ಫೋನ್ ನಂಬರ್ ಏನು ಕೊಡೋಕೆ ಇಷ್ಟಪಡ್ತೀರಾ?
ಹಾಂ ಕೊಡ್ತೀವಿ sir.
ಹೇಳಿ.
Nine one six four nine eight triple five nine.
Okay. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಯಜಮಾನ್. ನಮ್ಮ ನಮ್ಮ ಹೆಸರು ಬಸಪ್ಪ ಶಾನ್ವಾಡ್ ಅಂತ, ನಾವು ಹುಬ್ಳಿಯವರು.
ಹುಬ್ಳಿಯವರು. ಸೊ ಯಾವಾಗ ಬಂದ್ರಿ ಚುಂಚನಕಟ್ಟೆಗೆ?
ನಾವು ಚುಂಚನಕಟ್ಟೆಗೆ ಶನಿವಾರ ಬೆಳಿಗ್ಗೆ ಬಂದೀವಿ ರೀ ಇಲ್ಲಿಗೆ.
ಶನಿವಾರನೇ ಬಂದ್ರಾ?
ಹ್ಞೂ ರೀ.
ಸೊ ಇದುವರೆಗೆ ಏನಾದ್ರು ತೊಗೊಂಡಿದ್ದೀರಾ?
ಒಂದು ನಮ್ಮ ಸ್ನೇಹಿತರು ಒಂದು ನಾಲ್ಕು ಜೊತೆ ತೊಗೊಂಡಾರೆ ರೀ. ಈಗ ಇನ್ನೂ ತೊಗೊತಾ ಇದ್ದೇವೆ. ಆದ್ರೆ ವರ್ಷ ವರ್ಷ ಬರ್ತೇವೆ ರೀ. ವರ್ಷದ್ದು ನೋಡಿದರೆ ಒಂದು ಸ್ವಲ್ಪ ರೇಟ್ನೊಳಗೆ ಭಾಳ ಈ ವರ್ಷ ಜಂಪ್ ಐತಿ.
ಜಂಪ್ ಆಗಿದೆ,
ಜಂಪ್ ಇದ್ದಿದ್ದಕ್ಕೆ ಎಷ್ಟೋ ಜನ ವಾಪಸ್ ಹೊಂಟಿದ್ದೀವಿ.
ವಾಪಸ್ ಹೊಟ್ಟೋದ್ರಾ?
ಹ್ಞೂ.
ಸೊ ಅದರ ದನಗಳು ಹೆಂಗಿದೆ, ಗುಣ ಎಲ್ಲ ಚೆನ್ನಾಗಿದೆಯಾ ಎಲ್ಲ?
ದನ ಗುಣ ಅದೆಲ್ಲ ಚೆನ್ನಾಗಿದೆ ರೀ. ಗುಣ ಚೆನ್ನಾಗಿದೆ ಅಂತ ಅವ್ನು ಕೇಳಕ್ಕೆ ಹೋದ್ಕೂಡ್ಲೆ ಅವ್ರದ್ದು ನಮಗೆ ಅಜ ಗಜಾಂತರ ರೇಟ್ನ್ಯಾಗ ಫರ್ಕ್ ಆಗೈತಿ, ಬೆಲೆ ಜಾಸ್ತಿ.
ಓಕೆ. ಬೆಲೆ ಜಾಸ್ತಿ ಅಂತ ಇದೆ.
ಹ್ಞೂ.
ಇದು ಬಿಟ್ಟರೆ ಬೇರೆ ಯಾವ ಜಾತ್ರೆಗಳಿಗೆ ಹೋಗ್ತೀರಾ?
ಇದನ್ನು ಬಿಟ್ಟರೆ ನಾವು ಇದಕ್ಕೆ ಮೂಡು ಮೂಡುಬಿದ್ರೆ ಹೋಗ್ತೇವೆ ರೀ, ಬುಕ್ಕನ ಬೆಟ್ಟ, ಸಪ್ಲಮ್ಮು ಹೋಗ್ತೇವೆ ರೀ. ಇಲ್ಲ ಉಗಾದಿಗೆ ಮಾಗಡಿಗೆ ಹೋಗ್ತೇವೆ.
ಓಕೆ.
ಹ್ಞೂ.
ಸೊ ಇವಾಗ ಸ ಘಾಟಿಗೆ ಹೋಗಿದ್ರಾ?
ಘಾಟಿ ಸುಬ್ರಹ್ಮಣ್ಯ ಹೋಗಿದ್ದೀವಿ ರೀ. ಅಲ್ಲೊಂದು ಎರಡು ಜೊತೆ ನಮ್ಮ ಸ್ನೇಹಿತರು ತೊಗೊಂಬಂದು.
ಸೊ ನೀವೇನು ಈ ಥರ ದನ ತಗೊಂಡು
ಇಲ್ಲ ಇಲ್ಲ, ನಾವು ಮನೆಗೆ ಉಳುಮೆ ಮಾಡಕ್ಕೆ ನಾವು ಯಾ ನಾವು ವ್ಯಾಪಾರ ವ್ಯಾಪಾರಸ್ಥರಲ್ಲ.
ಮನೆಗೆ ವ್ಯಾಪಾರಸ್ಥರಲ್ವಾ?
ಹ್ಞೂ.
ಓಕೆ.
ಒಂದು ಮೂ ಒಂದು ಮೂವತ್ತು ಜನ ಬಂದೇವ್ರಿ ಹುಬ್ಳಿಯಿಂದ.
ಎಷ್ಟು?
ಮೂವತ್ತು ಜನ ಬಂದೇವು.
ಮೂವತ್ತು ಜನ ಬಂದಿದ್ದಾರೆ. ಅಂದರೆ ಇದು ಮೂವತ್ತು ಜನದಲ್ಲಿ ಬರೀ ನಾಲ್ಕೇ ಜೊತೆ ತೊಗೊಂಡಿರೋದು ಇದು?
ಮೂವತ್ತು ಜನದಲ್ಲಿ ಅದ ರೀ ರೇಟ್ ಬಂದು ದುಬಾರಿ ಆಗಿದ್ದಕ್ಕೆ ನಾಲ್ಕೈದು ಇಷ್ಟರು ಒಂದೊಂದು ಜೊತೆ ತೊಗೊಂಡು ತೊಗೋಬೇಕಂತ ಬಂದವರು.
ಹಾಂ,
ಅದು ವ್ಯಾಪಾರ ಕೇಳಿ ಸ್ವಲ್ಪ ಹಿಂದಕ್ಕೆ ಸರಿಯಾಗಿ ಬಂದೇವ್ರಿ.
ಓಕೆ.
ಹ್ಞೂ
ಈಗ ನಿಮ್ಮ ಇದ್ರಲ್ಲಿ ನಿಮ್ಮ ಮನೇಲಿ ಎಷ್ಟು ಜೊತೆ ಇದೆ?
ನಮ್ಮ ಮನೇಲಿ ಎಲ್ಲರ ರೈತರ ಮನ್ಯಾಗ ಒಂದೊಂದು ಜೊತೆ ಅದಾವೆ ರೀ. ಇವ್ನ ಪ್ರೀತಿಗೆ ಅಂತೇಳಿ ಒಂದು ಜೊತೆ ಜೋಪಾನ ಮಾಡೋದು, ಮತ್ತು ಇವ್ನು ಜೋಪಾನ ಮಾಡಿ ದೊಡ್ಡವಾಗಿಂದ ಅವ್ನು ಮಾರೋದು, ಇವ್ನು ಇಟ್ಕೊಳ್ಳೋದು, ಈ ಥರ ಮಾಡ್ತೇವೆ ರೀ ನಾವು.
ಸೊ ವರ್ಷ ವರ್ಷ ಈ ಥರ ಕೈ ಬದಲಾಯಿಸ್ತಾ ಇರ್ತಾರೆ.
ವರ್ಷ ವರ್ಷ ಬರ್ತೇವೆ ರೀ.
ಸರಿ, ಓಕೆ, thank you.
ಆಯ್ತು, ನಮಸ್ಕಾರ.
ನಮಸ್ತೆ, ತಮ್ಮ ಪರಿಚಯ?
ನಮಸ್ತೆ ಸರ್. ನಮ್ಮದು ಮಿರ್ಲೆ, ಕೆ ಆರ್ ನಗರ ತಾಲೂಕು ಮಿರ್ಲೆ, ಶಿವಣ್ಣ ಅಂತ ಸರ್.
ಎಷ್ಟು ಜೊತೆ ತಂದಿದ್ದೀರಾ?
ಸರ್ ಐದು ಜೊತೆ ತಂದಿದ್ದು, ಎಲ್ಲ ಕೊಟ್ಟಿದ್ದೀನಿ, ಇನ್ನೊಂದು ಜೊತೆ ಉಳಿದಿದ್ದಾವೆ.
ಇದು ಕೊಟ್ಟಾಗಿದೆಯಾ?
ಇವನು ಕೊಟ್ಟಾಗಿದೆ, ಐದು ಲಕ್ಷ ಕೊಟ್ಟಾಗಿದೆ ಸರ್.
ಐದು ಲಕ್ಷಕ್ಕೆ ಹೋಯ್ತಾ ಇದು?
ಐದು ಲಕ್ಷ ಕೊಟ್ಟಿದ್ದೀನಿ ಸರ್.
ಯಾರು ಯಾರು ತೊಗೊಂಡ್ರು?
ಇವು ಇದ್ರವ್ರು ತೊಗೊಂಡ್ರು ಸರ್, ಕೆ ಎಮ್ ದಡ್ಡಿ ಹತ್ರ ಮೋಹನ್ ಅಂತ ಅಂದ್ಬಿಟ್ಟು.
ಮೋಹನ್ ಅಂತ.
ಹ್ಞೂ
ಇವ್ರೇನು ಯಾರು ವ್ಯಾಪಾರಕ್ಕೆ ಕೇಳಿದ್ರೇನು ಎಲ್ಲ ಬೆಲೆ ಜಾಸ್ತಿ ಅಂತ ಇದಾರಲ್ಲ ಈ ಸತಿ.
ಹ್ಞೂ ಸರ್, ಬೆಲೆ ದನಗಳಿಗೆ ಒಳ್ಳೆ ಬೆಲೆ ಇದೆ ಸರ್, ಒಳ್ಳೆ ಒಳ್ಳೆಯವಕ್ಕೆ ಬೆಲೆ ಇದೆ ಸರ್.
ಅದರಲ್ಲೂ ಇವರು
ಇವು ಅಲ್ಲಾಗಿಲ್ಲ ಸರ್, ಹಾಲಲ್ಲಿ.
ಅಲ್ಲಾಗಿಲ್ಲ, ಹಾಲು ಅಲ್ಲಿನ ಕರಿಗಳು ಸರ್.
ಇವರು ಮಗ, ಇವ್ರ ಚಿಕ್ಕಪ್ಪ ಹೋರಿ ಕಟ್ಟೋದ್ರೆ ತುಂಬ ಫೇಮಸ್ಸು. ತಾತ ಮುತ್ಕಾಲದಿಂದ ಒಳ್ಳೆ ಹೋರಿನ ಕಟ್ತಾ ಇದ್ದಾರೆ.
ಸಾಕ್ತಾ ಇದ್ದೀವಿ ಹಾಲು.
ಇದು ಬಿತ್ತನೆನ ರಿಟ ಬಿತ್ತನೆ ಹೊರಿನೂ ಸಾಕ್ತಾರ?
ಇಲ್ಲ ಸರ್, ಬಿತ್ತನೆಯವರೇ ಸಾಕಲ್ಲ ಸರ್, ಏನಿದ್ರೆ
ಬಿತ್ತನೆ ಸಾಕಲ್ಲ. ಸರಿ, thank you.
ಹಾಂ.
ಏನು?